ಹಾಯ್ ಫ್ರೆಂಡ್ಸ್, AbhiiRuchii ಚಾನಲ್ಗೆ ಸ್ವಾಗತ. ನಾನು ಮಾಡ್ತಾ ಇರೋಂಥ ರೆಸಿಪಿ ಬಂದು KESARI BATH ಮಾಡ್ತಾಯಿದ್ದೀನಿ. ಹೋಟೆಲ್ ಶೈಲಿಯ KESARI BATH ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಬನ್ನಿ ನೋಡೋಣ. ಸ್ಟವ್ ಆನ್ ಮಾಡ್ಕೊಳ್ಳೋಣ. ಬಾಣಲಿ ಇಲ್ಲ ಒಂದು ಫ್ರೈ ಪ್ಯಾನ್ ಇಟ್ಕೊಳ್ಳೋಣ. ಬಿಸಿಯಾಗಲಿ ಫ್ಯಾನು. ನಂತರ ಈ ಅಳತೆಲಿ 1 ಕಪ್ ರವೆ ತೊಗೊಂಡಿದ್ದೀನಿ. ಅದೇ ಅಳತೆಲಿ ಅರ್ಧ ಕಪ್ ತುಪ್ಪ ತೊಗೊಂಡಿದ್ದೀನಿ. ಈಗ ರವೆನ ಹುರಿಯೋದಕ್ಕೆ ತುಪ್ಪನ 4 ಟೇಬಲ್ ಸ್ಪೂನ್ ಹಾಕ್ಕೊತಾ ಇದ್ದೀನಿ. 4 ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊತಾ ಇದ್ದೀನಿ. ಈಗ ರವೆ ಹಾಕ್ಕೊಳ್ತಾ ಇದ್ದೀನಿ. ಅದೇ ಅಳತೆಲಿ ನಾನು ತುಪ್ಪ ಯಾವುದ್ರಲ್ಲಿ ತೊಗೊಂಡಿದ್ನೋ ಅದೇ ಅಳತೆಲೇ ಮುಂಚೆನೇ 1 ಕಪ್ ರವೆ ತೊಗೊಂಡಿದ್ದೆ. ಮೀಡಿಯಮ್ ರವೆ ತುಪ್ಪದಲ್ಲಿ 5-6 ನಿಮಿಷ ಹುರಿಬೇಕು ಚೆನ್ನಾಗಿ. ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ವಿಡಿಯೋ ಶೇರ್ ಮಾಡಿ. ಇದು 5-6 ನಿಮಿಷಗಳ ಕಾಲ ಹುರ್ಕೊಬೇಕು ಚೆನ್ನಾಗಿ. ಆಗಿದೆ, ಅದು ತಣ್ಣಗಾಗಲಿ ಸೈಡಲ್ಲಿ ಇಟ್ಕೊಳ್ಳೋಣ. ಸ್ಟವ್ ಆನ್ ಮಾಡ್ಕೊಳ್ಳೋಣ. ನಾನು ಯಾವ ಅಳತೆಲಿ ಯಾವ ಮೆಜರ್ಮೆಂಟಲ್ಲಿ ರವೆ ತೊಗೊಂಡಿದ್ದೀನೋ ಅದೇ ಮೆಜರ್ಮೆಂಟಲ್ಲೇ 2 ಕಪ್ಪು ನೀರು ತೊಗೊಂಡಿದ್ದೀನಿ. ಅದೇ ಕಪ್ಪಲ್ಲಿ ರವೆ ಯಾವ್ದು ಕಪ್ಪಲ್ಲಿ ತೊಗೊಂಡಿದ್ದೀನೋ ಅದೇ ಕಪ್ಪಲ್ಲೇ ನೀರು ತೊಗೊಂಡಿದ್ದೀನಿ. ನೀರು ಕುದೀತಾ ಇದೆ. ಇವಾಗ ಹುರಿದು ಇಟ್ಕೊಂಡಿರೋಂಥ ರವೆನ ಆ ನೀರೊಳಗಡೆ ಹಾಕ್ಕೊಳ್ಳೋಣ. ಈ ಥರ ಹಾಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಗಟ್ಟಿ ಆಗುತ್ತೆ ಅದೇನೆ. ಈ ಥರ ಚೆನ್ನಾಗಿ ಸಿಮ್ಮಲ್ಲಿ ಇಟ್ಕೊಬೇಕು ಸ್ಟವ್ನ. ಹೈಯಲ್ಲಿ ಇಟ್ಕೊಂಡ್ರೆ ಎಲ್ಲ ಇದಾಗ್ಬಿಡುತ್ತೆ, ತಳ ಹಿಡಿಯುತ್ತೆ. ನೋಡಿ, ಈ ಥರ ಚೆನ್ನಾಗಿ ತಿರುಗಿಸ್ಬೇಕು. ನೋಡಿ, ಈ ಥರ ಸ್ಮೂತಾಗಿ ಆಗುತ್ತೆ, ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ.
ಈಗ ಅದೇ ಮೆಜರ್ಮೆಂಟಲ್ಲೇ ನಾನು ಅರ್ಧ ಅರ್ಧ 2 ಕಪ್ಪು ಸಕ್ಕರೆ ತೊಗೊಂಡಿಟ್ಕೊಂಡಿದ್ದೆ. ಅದೇ ಮೆಜರ್ಮೆಂಟಲ್ಲೇ ನಿಮಗೆ ಸಿಹಿ ಎಷ್ಟು ಬೇಕೋ ಅಷ್ಟು ಹಾಕೊಬೋದು. ನಾನು ಆ ಮೆಜರ್ಮೆಂಟಲ್ಲೇ 2 ತೊಗೊಂಡಿದ್ದೆ. ರವೆ ಯಾವ ಮೆಜರ್ಮೆಂಟಲ್ಲಿ ತೊಗೊಂಡಿದ್ನೋ, ಯಾವ ಕಪ್ಪಲ್ಲಿ ತೊಗೊಂಡಿದ್ನೋ ಅದೇ ಕಪ್ಪಲ್ಲೇ 2 ಅರ್ಧ ಅರ್ಧ ತೊಗೊಂಡಿದ್ದೆ ನಾನು. ಆ ಕಪ್ಪಲ್ಲಿ ತುಂಬ ಸಿಹಿ ಆದರೂ ಚೆನ್ನಾಗಿರಲ್ಲ. ನಿಮ್ಗೆ ಎಷ್ಟು ಬೇಕೋ, ಯಾವ ಹದದಲ್ಲಿ ಬೇಕೋ ಅಷ್ಟು ಹಾಕ್ಕೊಳ್ಳಿ. ನೋಡಿ, ಈ ಥರ ಸಕ್ಕರೆ ಹಾಕಿದ ಮೇಲೆ ಅದು ಸಕ್ಕರೆದು ಇದೆಲ್ಲ ನೋಡಿ ಈ ಥರ ತಿರುಗಿಸ್ಬೇಕು. ನೋಡಿ, ಸಕ್ಕರೆ ಹಾಕಿದ್ದೀವಲ್ಲ, ಚೆನ್ನಾಗಿ ಸಕ್ಕರೆದು ನೀರೆಲ್ಲ ಬಿಟ್ಕೊತಾ ಇದೆ, ಗಟ್ಟಿ ಆಗುತ್ತೆ. ಜಾಸ್ತಿ ಸಕ್ಕರೆ ಆದರೂ ಚೆನ್ನಾಗಿರಲ್ಲ. ಇವಾಗ ಕೇಸರಿನ ನಾನು 1 ಟೇಬಲ್ ಸ್ಪೂನ್ ಹಾಲು ತೊಗೊಂಡು ಬಿಸಿ ಹಾಲಿಗೆ ಕೇಸರಿನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ. ಈಗ ಕೇಸರಿ ಹಾಕ್ಕೊತಾ ಇದ್ದೀನಿ. ಈ ಥರ ಹಾಕಿದ ಮೇಲೆ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಕೇಸರಿನೂ ರವೆ ಜೊತೆ ಹೊಂದ್ಕೊಬೇಕು. ನೋಡಿ, ಈ ಥರ ಒಂದು ನಿಮಿಷಗಳ ಕಾಲ ಚೆನ್ನಾಗಿ ತಿರುಗಿಸ್ಬೇಕು ಅದನ್ನ. ನೋಡಿ, ಈ ಥರ ಒಂದು ಕುದಿ ಬರಬೇಕು. ಈಗ ನಾನು ತುಪ್ಪ ಎತ್ತಿಟ್ಕೊಂಡಿದ್ನಲ್ಲ, ಅದರಲ್ಲೇ ಒಂದು 5 ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಬೇಕಂದರೆ ನೀವು ಜಾಸ್ತಿ ಹಾಕೊಂಬೋದು, ಇಲ್ಲ ಕಡಿಮೆ ಬೇಕು ಅಂದರೆ ಕಡಿಮೆ ಪ್ರಮಾಣದಲ್ಲಿ ಹಾಕೊಂಬೋದು. ಇದಕ್ಕೆ ಸ್ವಲ್ಪ ತುಪ್ಪ ಜಾಸ್ತಿ ಇರಬೇಕು, ಆವಾಗಲೇ ಟೇಸ್ಟ್ ಆಗಿರುತ್ತೆ. ನೋಡಿ, ರೆಡಿ ಆಗ್ತಾಯಿದೆ. ಈಗ ನೋಡಿ, ಸಾಫ್ಟಾಗಿದೆ, ಎಷ್ಟು ಚೆನ್ನಾಗಿದೆ. ನೀವು ಒಂದು ಸತಿ ಟ್ರೈ ಮಾಡಿ, ಟ್ರೈ ಮಾಡಿ ಹೇಗಿದೆ ಅಂತ ತಿಂದು ಕಮೆಂಟಲ್ಲಿ ತಿಳಿಸಿ. ನೋಡಿ, ಈ ಥರ ಚೆನ್ನಾಗಿ ತಳ ಹಿಡಿಬಾರ್ದು, ತಿರುಗಿಸ್ತಾ ಇರಬೇಕು. ಈಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ, ಆಗಿದೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ KESARI BATH ರೆಡಿಯಾಗಿ. ಈಗ ಒಂದು ಫ್ರೈ ಪ್ಯಾನ್ ಇಟ್ಕೊಂಡು ಅದೇ ತುಪ್ಪದಲ್ಲಿ 2 ಸ್ಪೂನ್ ತುಪ್ಪ ಹಾಕ್ಕೊಂಡು ಬಾದಾಮಿನ ಹಾಕ್ಕೊಂಡು ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಬೇಕು. ಈಗ ಫ್ರೈ ಆಗ್ತಾಯಿದೆ. ದ್ರಾಕ್ಷಿ ಹಾಕ್ಕೊಳ್ಳೋಣ, ಅದು ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಆಗಬೇಕು.
ನೋಡಿ, ಈ ಥರ ತಳ ಹಿಡಿಬಾರ್ದು, ಆಗ್ತಾಯಿದೆ. ಈಗ ಸ್ಟವ್ ಆಫ್ ಮಾಡ್ಕೊಂಡು ಕೇಸರಿ ಬಾತ್ಗೆ ಕರೆದಿರುವಂಥ ಡ್ರೈ ಫ್ರೂಟ್ಸ್ ಹಾಕ್ಕೊಳ್ಳೋಣ. ಬಿಸಿ ಬಿಸಿಯಾದ ಕೇಸರಿ ಬಾತು ರೆಡಿಯಾಗಿದೆ. ಹಂಗೆ ಏಲಕ್ಕಿ ಪೌಡ್ರನ್ನು ಹಾಕ್ಕೊಳ್ಳೋಣ ಅದ್ರ ಜೊತೆನೇ. ನೋಡಿ, ಎಷ್ಟು ಚೆನ್ನಾಗಿದೆ ಬಿಸಿ ಬಿಸಿ ಕೇಸರಿ ಬಾತು, ಸಾಫ್ಟಾಗಿದೆ, ಚೆನ್ನಾಗಿದೆ. ನೋಡಿ, ಹಾಕ್ಕೊಳ್ಳೋಣ ಈಗ. ಏಲಕ್ಕಿ ಹಾಕ್ಕೊಂಡಿದ್ವಲ್ಲ, ಇವಾಗ ಡ್ರೈ ಫ್ರೂಟ್ಸ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬಿಸಿ ಬಿಸಿಯಾದ ಕೇಸರಿ ಬಾತ್ ರೆಡಿಯಾಗಿದೆ. Thank you for watching.